ನಮಸ್ಕಾರ. Virat Kohli ಮತ್ತು Phil Salt ರವರ ಸಿಡಿಲಬ್ಬರದ ಆಟಕ್ಕೆ ಕಂಗಾಲಾಯಿತು ಕಲ್ಕತ್ತಾ ಪಡೆ. KKR ವಿರುದ್ಧ ಗೆದ್ದು ಇತಿಹಾಸ ನಿರ್ಮಿಸಿತು ಆರ್ಸಿಬಿ. ಹಾಗಾದ್ರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ ಆರ್ಸಿಬಿ ಮತ್ತು KKR ನಡುವಿನ ಐಪಿಎಲ್ನ ಮೊದಲ ಪಂದ್ಯ ಹೇಗಿತ್ತು ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ ಆರ್ಸಿಬಿ ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಕ್ರಿಕೆಟ್ ಕಾಶಿ ಎಂದು ಬಿಂಬಿತವಾಗಿರುವ ಕಲ್ಕತ್ತಾದ ಈಡನ್ ಗಾರ್ಡನ್ಸ್ ಅಂಗಳದಲ್ಲಿ ನಡೆದ ಆರ್ಸಿಬಿ ಹಾಗೂ KKR ನಡುವಿನ ಐಪಿಎಲ್ನ ಉದ್ಘಾಟನಾ ಪಂದ್ಯದಲ್ಲಿ ಆರ್ಸಿಬಿ ತಂಡವು ಏಳು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಟೂರ್ನಿಯನ್ನ ಗೆಲುವಿನೊಂದಿಗೆ ಶುರು ಮಾಡಿದೆ ಸ್ನೇಹಿತರೆ. ಇದಕ್ಕೂ ಮುನ್ನ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತಹ ಆರ್ಸಿಬಿ ತಂಡದ ನಾಯಕ Rajat Patidar ಮೊದಲು ಬೌಲಿಂಗ್ ಮಾಡುವ ಆಯ್ಕೆಯನ್ನ ಆಯ್ದುಕೊಳ್ಳುತ್ತಾರೆ ಸ್ನೇಹಿತರೆ. ಅದರಂತೆ ಬ್ಯಾಟಿಂಗ್ ಮಾಡಲು ಬಂದಿಳಿದ KKR ತಂಡಕ್ಕೆ ಆರ್ಸಿಬಿ ತಂಡದ ವೇಗದ ಬೌಲರ್ Josh Hazelwood ಆಘಾತ ನೀಡಿದರು. ಮೊದಲನೆಯದಾಗಿ ಕ್ವಿಂಟನ್ ಡಿಕಾಕ್ ನಾಲ್ಕು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಆದರೆ ಅದಾದ ಬಳಿಕ ಜೊತೆಯಾದ ಸುನಿಲ್ ನರೇನ್ ಹಾಗೂ Ajinkya Rahane ಶತಕದ ಜೊತೆಯಾಟವನ್ನು ನಡೆಸುವ ಮೂಲಕ ಆರ್ಸಿಬಿ ಬೌಲರ್ಗಳನ್ನು ಬೆನ್ನಟ್ಟಿದರು. ಮೊದಲ ಮೂರು ಓವರ್ಗಳಲ್ಲಿ ಹತ್ತು ರನ್ ಬಾರಿಸಿದ್ದ KKR ಪವರ್ ಪ್ಲೇ ಅಂತ್ಯಕ್ಕೆ ಅರವತ್ತು ರನ್ ಬಾರಿಸಿ ಆರ್ಸಿಬಿ ತಂಡಕ್ಕೆ ಖಡಕ್ ಉತ್ತರವನ್ನ ನೀಡಿದರು. ಇವರಿಬ್ಬರ ಈ ಶತಕದ ಜೊತೆಯಾಟವನ್ನ ಮುರಿಯುವಲ್ಲಿ ರಸಿಕ್ ದಾರ್ ಯಶಸ್ವಿಯಾದರು. ಸುನಿಲ್ ನರೇನ್ ನಲವತ್ನಾಲ್ಕು ರನ್ ಬಾರಿಸಿ ರಸಿಕ್ ದಾರ್ ಅವರ ಬೌಲಿಂಗ್ನಲ್ಲಿ ಜಿತೇಶ್ ಶರ್ಮಾ ರವರಿಗೆ ಕ್ಯಾಚ್ ನೀಡಿ ಪೆವಿಲಿಯನ್ ಸೇರಿಕೊಂಡರು. ನಂತರ Ajinkya Rahane ಐವತ್ತಾರು ರನ್ ಬಾರಿಸಿ ಮಿಂಚಿದರು. ಅಜಿಂಕ್ಯ ರಹಾನೆರವರಿಗೆ Krunal Pandya ಪೆವಿಲಿಯನ್ ಹಾದಿ ತೋರಿಸಿದರು. ನಂತರ ವೆಂಕಟೇಶ್ ಅಯ್ಯರ್ ಆರು ರನ್ ಬಾರಿಸಿ ಸುಸ್ತಾದರೆ Rinku Singh ಹನ್ನೆರಡು ರನ್ಗಳಿಗೆ ಬ್ಯಾಟ್ ಎತ್ತಿಟ್ಟರು. ಇನ್ನು ಆಂಡ್ರೆ ರಸೆಲ್ ನಾಲ್ಕು ರನ್ ಬಾರಿಸಿ ಪೆವಿಲಿಯನ್ ಸೇರಿಕೊಂಡರು. ಮತ್ತೊಂದು ಕಡೆ ಅಂಗಕ್ರಿಶ್ ರಘುವಂಶಿ ಮೂವತ್ತು ರನ್ ಬಾರಿಸಿ ತಂಡದ ಮೊತ್ತವನ್ನು ನೂರ ಐವತ್ತರ ಗಡಿ ದಾಟಿಸಿದರು ಸ್ನೇಹಿತರೆ. ಇದರೊಂದಿಗೆ ಕಲ್ಕತ್ತಾ ತಂಡವು ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ ಕಳೆದುಕೊಂಡು ನೂರ ಎಪ್ಪತ್ನಾಲ್ಕು ರನ್ ಕಲೆ ಹಾಕಿತು. ಇನ್ನುಳಿದಂತೆ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಪರ ಬೌಲಿಂಗ್ನಲ್ಲಿ Krunal Pandya ಮೂರು ವಿಕೆಟ್ ಕಬಳಿಸಿ ಮಿಂಚಿದರೆ Josh Hazelwood ಎರಡು ಹಾಗೂ ಯಶ್ ದಯಾಲ್, ರಸಿಕ್ ದಾರ್ ಸಲಾಂ ಮತ್ತು ಸುಯಶ್ ಶರ್ಮಾ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಪಂದ್ಯ ಗೆಲ್ಲಲು ನೂರ ಎಪ್ಪತ್ತೈದು ರನ್ಗಳ ಗುರಿಯನ್ನು ಬೆನ್ನಟ್ಟಿದಂಥ ಆರ್ಸಿಬಿ ತಂಡಕ್ಕೆ Virat Kohli ಮತ್ತು Phil Salt ಸ್ಫೋಟಕ ಆರಂಭವನ್ನ ನೀಡಿದರು ಸ್ನೇಹಿತರೆ. ಉಪ್ಪಿಗಿಂತ ರುಚಿ ಎನ್ನುವಂತೆ Phil Salt ಹೊಡಿಬಡಿ ಆಟವನ್ನು ಆಡುವ ಮೂಲಕ ಪವರ್ ಪ್ಲೇನಲ್ಲಿ ತಂಡದ ಮೊತ್ತವನ್ನ ಎಪ್ಪತ್ತೊಂಬತ್ತಕ್ಕೆ ಕೊಂಡೊಯ್ದರು ಸ್ನೇಹಿತರೆ. ಇವರಿಗೆ ಸಾಥ್ ನೀಡಿದ ವಿರಾಟ್ ಕೊಹ್ಲಿಯು ಕೂಡ ಒಂದೊಳ್ಳೆ ಇನ್ನಿಂಗ್ಸ್ ಆಡಿದರು. ಮೊದಲ ವಿಕೆಟ್ಗೆ ಇವರಿಬ್ಬರ ನಡುವೆ ತೊಂಬತ್ತೈದು ರನ್ಗಳ ಜೊತೆ ಆಟವು ಮೂಡಿಬಂದಿತು ಸ್ನೇಹಿತರೆ. ಈ ಮಧ್ಯೆ Phil Salt ರವರು ಮೂವತ್ತೊಂದು ಎಸೆತಗಳನ್ನು ಎದುರಿಸಿ ಒಂಬತ್ತು ಬೌಂಡರಿ ಹಾಗೂ ಎರಡು ಸಿಕ್ಸ್ಗಳ ನೆರವಿನಿಂದಾಗಿ ನೂರ ಎಂಬತ್ತರ ಸ್ಟ್ರೈಕ್ ರೇಟ್ನಲ್ಲಿ ಐವತ್ತಾರು ರನ್ ಬಾರಿಸಿ ವರುಣ್ ಚಕ್ರವರ್ತಿರವರ ಬೌಲಿಂಗ್ನಲ್ಲಿ ವಿಕೆಟ್ ಒಪ್ಪಿಸಿದರು ಸ್ನೇಹಿತರೆ. ಆದರೆ ಮತ್ತೊಂದು ಕಡೆ Virat Kohli ಏಕಾಂಗಿ ಹೋರಾಟವನ್ನು ಮುಂದುವರಿಸಿದರು. ಈ ಮಧ್ಯೆ ದೇವದತ್ ಪಡಿಕಲ್ ಹತ್ತು ರನ್ ಬಾರಿಸಿ ವಿಕೆಟ್ ಒಪ್ಪಿಸಿದರು. ನಂತರ ಮೂರನೇ ವಿಕೆಟ್ಗೆ ಜೊತೆಯಾದ Virat Kohli ಮತ್ತು Rajat Patidar ಅವರ ನಡುವೆ ನಲವತ್ನಾಲ್ಕು ರನ್ಗಳ ಜೊತೆಯಾಟವು ಮೂಡಿಬಂದಿತು. Rajat Patidar ಹದಿನಾರು ಎಸೆತಗಳಿಂದ ಮೂವತ್ತು ನಾಲ್ಕು ರನ್ಗಳ ಒಂದೊಳ್ಳೆ ಕ್ಯಾಮಿಯೋ ಇನ್ನಿಂಗ್ಸ್ ಆಡಿದರು ಅಂತಾನೆ ಹೇಳಬಹುದು. ಮತ್ತೊಂದು ಕಡೆ ಜವಾಬ್ದಾರಿಯುತ ಬ್ಯಾಟಿಂಗ್ ನಡೆಸಿದ Virat Kohli ಮೂವತ್ತಾರು ಎಸೆತಗಳನ್ನು ಎದುರಿಸಿ ಮೂರು ಸಿಕ್ಸ್ ಹಾಗೂ ನಾಲ್ಕು ಫೋರ್ಗಳೊಂದಿಗೆ ಅಜೇಯ ಐವತ್ತೊಂಬತ್ತು ರನ್ ಬಾರಿಸಿ ತಂಡವನ್ನ ಗೆಲುವಿನ ದಡ ಮುಟ್ಟಿಸಿದರು. ಈ ಅರ್ಧಶತಕದೊಂದಿಗೆ Virat Kohli ತಮ್ಮ ಐಪಿಎಲ್ ವೃತ್ತಿ ಬದುಕಿನ ಐವತ್ತಾರನೇ ಅರ್ಧಶತಕ ಸಿಡಿಸಿದ ವಿಶ್ವ ದಾಖಲೆಯನ್ನು ನಿರ್ಮಿಸಿದರು. ಇದರೊಂದಿಗೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡವು ನಿಗದಿತ ಟಾರ್ಗೆಟ್ ಅನ್ನು ಹದಿನಾರು ಪಾಯಿಂಟ್ ಎರಡು ಓವರ್ಗಳಲ್ಲಿ ಕೇವಲ ಮೂರು ವಿಕೆಟ್ ಕಳೆದುಕೊಂಡು ಸುಲಭವಾಗಿ ಚೇಸ್ ಮಾಡಿತು ಸ್ನೇಹಿತರೆ. ಇನ್ನು ಅತ್ತ ಕಲ್ಕತ್ತಾ ತಂಡದ ಪರ ಬೌಲಿಂಗ್ನಲ್ಲಿ ವೈಭವ್ ಅರೋರಾ, ವರುಣ್ ಚಕ್ರವರ್ತಿ, ಸುನಿಲ್ ನಾರಾಯಣ್ ತಲಾ ಒಂದೊಂದು ವಿಕೆಟ್ ಪಡೆದುಕೊಂಡರು. ಇದರೊಂದಿಗೆ KKR ವಿರುದ್ಧದ ಮೊದಲ ಪಂದ್ಯದಲ್ಲಿ ಆರ್ಸಿಬಿ ತಂಡ ಏಳು ವಿಕೆಟ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಟೂರ್ನಿಯನ್ನ ಗೆಲುವಿನೊಂದಿಗೆ ಶುರು ಮಾಡಿದೆ ಸ್ನೇಹಿತರೆ. ನೋಡಿದ್ರಲ್ಲ, ಆರ್ಸಿಬಿ ಮತ್ತು KKR ನಡುವಿನ ಐಪಿಎಲ್ನ ಮೊದಲ ಪಂದ್ಯ ಹೇಗಿತ್ತು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ಆರ್ಸಿಬಿ ತಂಡದ ಈ ಪ್ರದರ್ಶನದ ಕುರಿತು ನಿಮಗಿರುವ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡುವ ಮೂಲಕ ತಪ್ಪದೆ ತಿಳಿಸಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.